ಎಲ್ಲರಿಗೂ ನಮಸ್ಕಾರ. History in Kannada YouTube ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಶಿವಪಾರ್ವತಿಯ ಕಲ್ಯಾಣ ಹೇಗಿತ್ತು ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಾರ್ವತಿ ಅವತಾರ ಹೇಗಿತ್ತು ಎಂದು ನಾರದ ಪ್ರಶ್ನೆಗೆ ಉತ್ತರವಾಗಿ ಬ್ರಹ್ಮನು ಪಾರ್ವತಿ ವೃತ್ತಾಂತವನ್ನು ತಿಳಿಸಿದನು. ಹಿಮಾಲಯವು ಅತ್ಯಂತ ಪ್ರಸಿದ್ಧವಾದ ಪರ್ವತವಾಗಿದೆ. ಇಲ್ಲಿ ಗಂಗಾ ನದಿಯ ಎರಡು ದಡಗಳಲ್ಲಿ ಋಷಿಮುನಿಗಳು ಆಶ್ರಮವನ್ನು ಕಟ್ಟಿಕೊಂಡು ಯಜ್ಞ ಯಾಗಾದಿಗಳನ್ನು ಮಾಡುತ್ತಿದ್ದಾರೆ. ಇದರ ಸಮೀಪದಲ್ಲಿ ಔಷಧ ಪ್ರಸ್ಥ ಎಂಬ ಪಟ್ಟಣವಿದ್ದು, ಇದನ್ನು ಪರ್ವತ ರಾಜ ಆಳುತ್ತಿದ್ದನು. ಇದು ಪರ್ವತ ಪ್ರದೇಶವಾಗಿದ್ದರಿಂದ ಹಿಮವಂತ ಎಂಬ ಇನ್ನೊಂದು ಹೆಸರಿನಲ್ಲಿ ಕರೆಯುತ್ತಿದ್ದರು. ಹಿಮವಂತನು ಶಿವನ ಪರಮಭಕ್ತನಾಗಿದ್ದನು. ಶಿವಭಕ್ತರು ಸಾಧು ಸನ್ಯಾಸಿಗಳು ಬಂದರೆ ಆತಿಥ್ಯ ಸತ್ಕಾರ ಮಾಡಿ ಯಥೇಚ್ಛವಾದ ದಾನ ಧರ್ಮಗಳನ್ನು ಮಾಡುತ್ತಿದ್ದ. ಶಿವನಂತೆ ಇರುವ ಶಿವಭಕ್ತರನ್ನು ಕಂಡರೆ ತಾನೇ ವಿಶೇಷ ಕಾಳಜಿ ವಹಿಸಿದನು. ಇವನನ್ನು ಗಿರಿರಾಜ, ಶೈಲರಾಜ ಎಂದು ಕರೆಯುತ್ತಾರೆ. ಹಿಮವಂತನು ದೇವತೆಗಳ ಕಾರ್ಯಸಿದ್ಧಿಗಾಗಿ ಪಿತೃದೇವತೆಗಳ ಜ್ಯೇಷ್ಠ ಪುತ್ರಿಯಾದ ಮೇನಾದೇವಿಯನ್ನು ಮದುವೆಯಾದನು. ದೇವತೆಗಳು ಪ್ರಸನ್ನರಾಗಿ ಹರಸಿ ಹಾರೈಸಿದರು. ಹಿಮವಂತನು ಪರಮಜ್ಞಾನಿ. ಹಿಂದೆ ಜಗನ್ಮಾತೆಯಾದ ಅಂಬೆಯು ದಕ್ಷಪುತ್ರಿಯಾಗಿ ಸತೀರೂಪದಿಂದ ಜನ್ಮವೆತ್ತಿ ಪತಿಗಾದ ಅವಮಾನದಿಂದ ದಕ್ಷ ಮಾಡುತ್ತಿದ್ದ ಯಜ್ಞಗಳಲ್ಲಿ ಅಗ್ನಿ ಪ್ರವೇಶ ಮಾಡಿದ್ದು ಗೊತ್ತಿರುವ ವಿಚಾರ. ಆ ದೇವಿಯೇ ಹಿಮವಂತ ಹಾಗೂ ಮೇನಾದೇವಿಯರ ಗರ್ಭದಲ್ಲಿ ಜನಿಸಿದರೆ ತಾರಕಾಸುರನೆಂಬ ದೈತ್ಯನ ಕಾಟದಿಂದ ಪಾರಾಗಲು ಸಾಧ್ಯವೆಂದು ತಿಳಿದ ದೇವತೆಗಳು ಗೌರಿದೇವಿಯನ್ನು ಭಕ್ತಿಯಿಂದ ಸ್ತುತಿಸಿದರು. ಪಾರ್ವತಿಯೇ ಇವರಿಗೆ ಮಗಳಾಗಿ ಹುಟ್ಟುತ್ತಾಳೆ ಎಂಬುದು ಹಿಮವಂತನಿಗೆ ಗೊತ್ತಿರಲಿಲ್ಲ. ಮುದ್ದಾದ ಹೆಣ್ಣು ಮಗಳು ಬೇಕು ಎಂದು ಆಸೆ ದಂಪತಿಗಳಿಗೆ ಇತ್ತು. ಜೊತೆಗೆ ಮಗಳೇ ಆದರೆ ಅವಳನ್ನು ಶಿವನಿಗೆ ಕೊಟ್ಟು ಮದುವೆ ಮಾಡಿಕೊಳ್ಳಬೇಕು ಎಂದು ಆಸೆಯನ್ನು ಹೊಂದಿದ್ದರು. ಈ ಕಾರಣದಿಂದ ಮೇನಾದೇವಿಯು ಶಿವನ ಪತ್ನಿ ಗೌರಿದೇವಿ ಕುರಿತು ತಪಸ್ಸು ಮಾಡುತ್ತಾಳೆ. ದೇವತೆಗಳ ಪ್ರಾರ್ಥನೆಯಂತೆ ಗೌರಿದೇವಿಯು ತನ್ನ ದಿವ್ಯ ರೂಪದಿಂದ ಕಾಣಿಸಿಕೊಂಡು ನಿನ್ನ ಗರ್ಭದಲ್ಲಿ ನಾನು ಪಾರ್ವತಿಯಾಗಿ ಅವತರಿಸುವೆ ಎಂದು ಭರವಸೆ ನೀಡಿದಳು. ಮೇನಾದೇವಿಯು ಮತ್ತು ಹಿಮವಂತನು ಭಕ್ತಿಯಿಂದ ಜಗದಂಬೆಯನ್ನು ಪರಿಪರಿಯಾಗಿ ಸ್ತುತಿಸಿದರು. ದೇವಿಯು ದಂಪತಿಗಳ ಭಕ್ತಿಗೆ ಮೆಚ್ಚಿ ನೂರು ಪುತ್ರರು ಹಾಗೂ ಪುತ್ರಿಯಾಗುವ ಭಾಗ್ಯವನ್ನು ಕರುಣಿಸಿದಳು. ಹೀಗೆ ದಂಪತಿಗಳಿಬ್ಬರು ಬಹಳ ವರ್ಷಗಳ ತಪಸ್ಸು ಮಾಡಿದ ಫಲವಾಗಿ ಮೇನಾದೇವಿಯು ಗರ್ಭ ತಾಳಿ ನೂರು ಪುತ್ರರನ್ನು ಪಡೆದಳು. ನಂತರ ಪಾರ್ವತಿಯು ಅವರಿಗೆ ಮಗಳಾಗಿಯೇ ಅವತರಿಸಿದಳು. ಇಬ್ಬರ ಬಯಕೆಯಂತೆ ಹೆಣ್ಣು ಮಗು ಹುಟ್ಟಿದೆಯೆಂದು ಸಂತೋಷ ಪಡುವಂತೆ ಇರಲಿಲ್ಲ. ಏಕೆಂದರೆ ಮಗು ಎರಡು ಮೂರು ದಿನಗಳಾದರೂ ಕಣ್ಣು ಬಿಡಲಿಲ್ಲ, ತಾಯಿಯ ಹಾಲು ಕುಡಿಯಲಿಲ್ಲ. ಇದರಿಂದ ತುಂಬ ಬೇಸರವಾಯಿತು. ಹೀಗೇಕಾಯಿತು ಎಂದು ಗರ್ಗಮುನಿಗಳನ್ನು ಕೇಳಿದಾಗ ಅವರು ಕೂಡಲೇ ಮಗುವನ್ನು ಶಿವನ ಮೂರ್ತಿಯ ಮುಂದೆ ತಂದಿಡುತ್ತಾರೆ.
ಇಡುತ್ತಿದ್ದಂತೆಯೇ ಮಗುವು ಅಳಲು ಶುರು ಮಾಡಿ ಹಾಲು ಕುಡಿಯುತ್ತದೆ. ಅಲ್ಲಿದ್ದವರಿಗೆ ಇದನ್ನು ಕಂಡು ಆಶ್ಚರ್ಯಚಕಿತರಾಗಿ ಕೈಮುಗಿದು ಹರ ಹರ ಮಹಾದೇವ ಎಂದು ಭಕ್ತಿಯಿಂದ ಶಿವನಿಗೆ ವಂದಿಸಿದರು. ಈ ಮಗು ಮುಂದೆ ಬೆಳೆದು ದೊಡ್ಡವಳಾಗಿ ಶಿವನಿಗೆ ಪತ್ನಿಯಾಗುವಳು ಎಂಬುದು ಎಲ್ಲರಿಗೂ ಖಚಿತವಾಯಿತು. ನವಜಾತ ಶಿಶುವಿಗೆ ನಾಮಕರಣ ವಿದ್ಯಾಭ್ಯಾಸಗಳಾದವು. ಸ್ವಯಂ ವಿದ್ಯಾರೂಪಿಯಾದ ಆಕೆಗೆ ಎಲ್ಲ ವಿದ್ಯೆಗಳು ಕರಗತವಾದವು. ಪಾರ್ವತಿಯು ಪ್ರಾಪ್ತವಯಸ್ಕಳಾಗಲು ಹಿಮವಂತನಿಗೆ ಮಗಳ ಮದುವೆಯದೇ ಚಿಂತೆಯಾಗುತ್ತಿತ್ತು. ಯೋಗಮಗ್ನನಾದ ಶಿವನನ್ನು ಒಲಿಸುವುದು ಹೇಗೆ ಎಂದುಕೊಂಡ ಮೇನಾದೇವಿ ಹಾಗೂ ಹಿಮವಂತನು ಮದುವೆಯ ಕುರಿತು ಶಿವನಲ್ಲಿಗೆ ಹೋಗಿ ಬರಬೇಕೆಂದು ಯೋಚಿಸಿದರು. ಆ ಸಮಯದಲ್ಲಿ ಶಿವನು ತಪಸ್ಸಿನಲ್ಲಿ ನಿರತನಾಗಿದ್ದನು. ಸತಿಯು ದೇಹತ್ಯಾಗ ಮಾಡಿದ ಮೇಲೆ ಶಿವನು ವೈರಾಗ್ಯ ತಾಳಿ ತಪಸ್ಸಿನಲ್ಲಿ ನಿರತನಾಗಿದ್ದನು. ಅದೇ ಸಮಯಕ್ಕೆ ನಾರದರು ಔಷಧ ಪ್ರಸ್ಥ ಸ್ಥಳಕ್ಕೆ ಬರುತ್ತಾರೆ. ಹಿಮವಂತನು ತನ್ನ ಮಗಳನ್ನು ಶಿವನಿಗೆ ಕೊಟ್ಟು ವಿವಾಹ ಮಾಡುವ ಪ್ರಸ್ತಾಪವನ್ನು ಮುಂದಿಡುತ್ತಾನೆ. ನಾರದರು ನಮಗೆಲ್ಲ ತಿಳಿದಿದೆ. ಪೂರ್ವಜನ್ಮದಲ್ಲಿ ಪತಿಪರಾಯಣಿ ದಾಕ್ಷಾಯಿಣಿ ಪತಿಗಾದ ಅವಮಾನ ತಾಳಲಾರದೆ ನೊಂದು ಮುಂದಿನ ಜನ್ಮದಲ್ಲಿ ಶಿವನೇ ತನ್ನ ಪತಿಯಾಗಿ ಬರಲಿ ಎಂದು ಪ್ರಾರ್ಥಿಸುತ್ತಾ ಯೋಗಾಗ್ನಿಯಲ್ಲಿ ದಹಿಸುತ್ತಳು. ನಾವು ಶಿವನೊಂದಿಗೆ ಆಕೆಯ ವಿವಾಹವನ್ನು ಮಾಡಿಸುತ್ತೇವೆ. ನೀನು ಚಿಂತಿಸುವುದು ಬೇಡ ಎಂದು ಹೊರಟರು. ನಂತರ ಪರ್ವತರಾಜನು ಶಿವನನ್ನು ಕುರಿತು ತಪಸ್ಸು ಮಾಡುತ್ತಾನೆ. ಶಿವನು ಕಣ್ಣು ತೆರೆದು ಏನು ಬೇಕೆಂದು ಕೇಳಿದನು. ನನ್ನ ಮಗಳು ಪಾರ್ವತಿಯು ನಿನಗಾಗಿ ಜನ್ಮ ತಾಳಿದ್ದಾಳೆ. ಅವಳನ್ನು ವಿವಾಹ ಆಗಬೇಕೆಂದು ಕೇಳುತ್ತಾನೆ. ಆದರೆ ಶಿವನು ಎಷ್ಟು ವರ್ಷಗಳಾದರೂ ಒಪ್ಪಲಿಲ್ಲ. ಕೊನೆಗೆ ದೇವಾನುದೇವತೆಗಳು ಶಿವನನ್ನು ಪ್ರಾರ್ಥಿಸುತ್ತಾರೆ. ಎಲ್ಲರೂ ಮಹಾದೇವ ಪಾರ್ವತಿಯನ್ನು ವಿವಾಹ ಆಗಬೇಕೆಂದು ಬೇಡಿಕೊಂಡರು. ಕಡೆಗೂ ದೇವಾನುದೇವತೆಗಳ ಮಾತಿಗೆ ಒಪ್ಪಿದನು. ಆದರೆ ಈಗಲ್ಲ ಎಂದನು. ನಂತರ ಶಿವನನ್ನು ಪ್ರಾರ್ಥಿಸಿದ ಹಿಮವಂತನು ಪರಮೇಶ್ವರ, ನನ್ನ ಮಗಳನ್ನು ಅಲ್ಲಿಯ ತನಕ ನಿನ್ನ ಸೇವೆ ಮಾಡಲು ಕಳುಹಿಸುತ್ತೇನೆ ಎಂದು ವಿನಂತಿಸಿಕೊಂಡಾಗ ಶಿವನು ನಿನ್ನ ಮಗಳು ಪಾರ್ವತಿಯನ್ನು ಇಲ್ಲಿಗೆ ಕರೆದುಕೊಂಡು ಬಾ, ಆದರೆ ನನ್ನ ಮುಂದೆ ಬೇಡ, ನಾನು ತಪಸ್ಸಿನಲ್ಲಿ ನಿರತನಾಗಿರುವೆ, ನನ್ನ ತಪಸ್ಸಿಗೆ ಯಾವುದೇ ಕಾರಣಕ್ಕೂ ಭಂಗ ಬರುವಂತಿಲ್ಲ ಎಂದು ತಿಳಿಸಿದನು. ನಂತರ ಪ್ರತಿನಿತ್ಯವೂ ಮುಂಜಾನೆಯೇ ಎದ್ದು ತನ್ನ ಇಬ್ಬರು ಸಖಿಯರೊಡನೆ ಗಂಗಾವತರಣ ಸ್ಥಳಕ್ಕೆ ಬಂದು ಭಕ್ತಿಯಿಂದ ಶಿವನ ಸೇವೆ ಮಾಡುತ್ತಿದ್ದಳು. ಪಾರ್ವತಿಯು ಗಂಗಾನದಿಯಿಂದ ನೀರನ್ನು ತಂದು ಶಿವನ ಪಾದ ತೊಳೆದು ಭಕ್ತಿಯಿಂದ ಪೂಜಿಸುತ್ತಿದ್ದಳು. ಪಾರ್ವತಿಯು ಜಗತ್ಪ್ರಸಿದ್ಧ ಸುಂದರಿಯಾದರು. ಶಿವನು ಅವಳಿಗೆ ಮನಸೋಲಲಿಲ್ಲ. ಸ್ವರ್ಗಲೋಕದಲ್ಲಿ ತಾರಕಾಸುರ ಹಾಗೂ ರಾಕ್ಷಸ ಉಪಟಳ ಹೆಚ್ಚಾಯಿತು. ಶಿವನು ಮದುವೆ ಬೇಗನೆ ಪಾರ್ವತಿಯ ಜೊತೆ ನಡೆಯಬೇಕು. ಅವರಿಬ್ಬರಿಗೆ ಜನಿಸುವ ಪುತ್ರನಿಂದ ಮಾತ್ರ ತಾರಕಾಸುರನ ಸಂಹಾರವಿದ್ದುದರಿಂದ ಈಗ ಏನು ಮಾಡಬೇಕೆಂದು ದೇವತೆಗಳಿಗೆ ತಿಳಿಯಲಿಲ್ಲ.
ಪಾರ್ವತಿಯು ನಿತ್ಯವೂ ಬಂದು ಶಿವನ ಸೇವೆ ಮಾಡಿ ಹಿಂತಿರುಗುತ್ತಿದ್ದಳು. ಈ ಸಮಯ ಸಾಧಿಸಿ ದೇವತೆಗಳು ವಸಂತ ಮನ್ಮಥರನ್ನು ಅಲ್ಲಿಗೆ ಕಳುಹಿಸಿ ಶಿವನಿಗೆ ಚಿತ್ತವಿಕಾರವನ್ನುಂಟು ಮಾಡಿದರು. ಶಿವನ ಮೂರನೆಯ ಕಣ್ಣಿನ ಅಗ್ನಿಯಿಂದ ಮನ್ಮಥನು ಸುಟ್ಟು ಬೂದಿಯಾದನು. ಪಾರ್ವತಿಯು ಉಗ್ರ ತಪಸ್ಸು ಮಾಡಿ ಶಿವನೇ ಪತಿಯಾಗಬೇಕೆಂದು ಹಠ ಹಿಡಿದಳು. ದೇವತೆಗಳ ಪ್ರಾರ್ಥನೆ, ಪಾರ್ವತಿಯ ಅಚಲ ಪ್ರೇಮಗಳಿಗೊಲಿದು ಶಿವನು ಆಕೆಯನ್ನು ವರಿಸಲು ಒಪ್ಪಿದನು. ನಂತರ ಬಗೆಬಗೆಯಿಂದ ಶಿವನು ಪಾರ್ವತಿಯನ್ನು ಪರೀಕ್ಷಿಸಿದನು. ಶಿವೆಯು ಶಿವನ ಎಲ್ಲ ಪರೀಕ್ಷೆಗಳಿಗೂ ಅವನ ಮನಗೆದ್ದಳು. ಶಿವಪಾರ್ವತಿಯರ ಕಲ್ಯಾಣ ಮಹೋತ್ಸವವು ಎಲ್ಲ ದೇವತೆಗಳ ಸಮ್ಮುಖದಲ್ಲಿ ವೈಭವದಿಂದ ನಡೆಯಿತು. ದೇವಸೇನಾನಿಯಾದ ಷಣ್ಮುಖನ ಜನನಕ್ಕಾಗಿ ದೇವತೆಗಳು ಮತ್ತೆ ಶಿವನನ್ನು ಪ್ರಾರ್ಥಿಸಿದರು. ಶಿವನು ತೇಜಸ್ಸನ್ನು ಧರಿಸಲು ಎಲ್ಲರೂ ಹೆದರಿದರು. ಗಂಗೆಯು ಅದನ್ನು ತನ್ನಲ್ಲಿ ಇಟ್ಟು ಬೆಳೆಸಿದಳು. ನವಜಾತ ಶಿಶುವಿಗೆ ಕೃತ್ತಿಕೆಯರು ಹಾಲು ಕೊಟ್ಟು ಸಲಹಿದರು. ಪಾರ್ವತಿಯು ಕುಮಾರನನ್ನು ಮುದ್ದಿಸಿದಳು. ಮುಂದೆ ಆತನೇ ದೇವಸೇನಾಧಿಪತಿಯಾಗಿ ತಾರಕಾಸುರನ ವಧೆಯನ್ನು ಮಾಡಿದನು. ಹೀಗೆ ಗಿರಿಜಾ ಕಲ್ಯಾಣದಿಂದ ಲೋಕಕಲ್ಯಾಣವಾಯಿತು. ಯಾರು ಶ್ರದ್ಧಾಶಕ್ತಿಗಳಿಂದ ಪಾರ್ವತಿ ಕಲ್ಯಾಣ ಪ್ರಸಂಗವನ್ನು ಪಠಿಸುವರೋ ಅವರಿಗೆ ದೇವತೆಯ ದಿವ್ಯ ಕೃಪೆ ದೊರೆತು ಮಂಗಳವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.